ನಮ್ಮ ರಾಮನಗರ ರಾಮನಗರ ಎಸ್ ಪಿ ಅಂತಂದ್ರೆ ಪೊಲೀಸರವರು ತಾವು ತನಿಖೆ ಮಾಡಬೇಕು. ಒಂದು ಬಡ ಕುಟುಂಬದ ಹೆಣ್ಮಗಳು ಹತ್ಯೆ ಆಗ್ತಾಳೆ, ಅದನ್ನ ಕೇಳಕ್ ಹೋದಂತ ಹೋರಾಟಗಾರರ ಮೇಲೆ ತಮ್ಮ ಪೊಲೀಸರ ದೌರ್ಜನ್ಯ ತೋರಿಸೋದು ಯಾವ ಮಟ್ಟಕ್ಕೆ ನ್ಯಾಯ? ಅಂದ್ರೆ ಸಾರ್ವಜನಿಕರು ಏನು ಕೇಳಬಾರ್ದ? ಒಬ್ಬ ಹೋರಾಟಗಾರ ಏನು ಕೇಳಬಾರ್ದ? ಕಣ್ ಮುಚ್ಕೊಂಡು ತಾವು ಏನ್ ಹೇಳ್ತೀರಿ ಅದನ್ನ ನಂಬೇಕಾ? ಈ ಪ್ರಶ್ನೆ ನಮ್ಗೆಲ್ಲ ಹುಟ್ಕೊಂಡಿದೆ. ಏನಿದೆ ಈ ಸಾವಿನ ಹಿಂದೆ ಈ ಮರ್ಮ? ಯಾಕಂತಂದ್ರೆ ಹೆಣ್ಮಕ್ಳು ಸಾಯ್ತಾನೆ ಇದ್ದಾರೆ, ರೇಪ್ ಅಂಡ್ ಮರ್ಡ್ರು. ಇವತ್ತು ಹೇಳ್ತಾ ಇದೀರಿ ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ಈ ಭಾಗ ಸರ್ ಕರೆಕ್ಟ್ ಆಗಿದೆ. ನಮ್ಮ ನ್ಯಾಯಪರ ಸವಿತಾ ಅವರು ಮೊನ್ನೆ ಆ ಹೆಣ್ಮಗಳು ಅವರ ತಾಯಿನ ಮಾತಾಡಿಸಿದಾಗ ಅವ್ರು ಹೇಳ್ತಾರೆ, ನೊಂದ್ಕೊಂಡು ಹೇಳ್ತಾರೆ, ನನಗೆ ಅಸಹ್ಯ ಆಗ್ತದೆ, ನನ್ನನ್ನ ಕರೆದಿ ಕುಣಿಸಿ ಸ್ಟೇಷನ್ ಅಲ್ಲಿ ಈ ತರ ಎಲ್ಲ ಕೇಳ್ತಾ ಇದ್ರು, ನನ್ನ ಮಗಳ ಅಂಗಾಂಗಗಳನ್ನ ತೋರಿಸಿ ಇಲ್ಲಿ ಲೇಟ್ ಆಗಿದೆಯಾ ಅಲ್ಲಿ ಲೇಟ್ ಆಗಿದೆಯಾ ಅಂತ ಹೇಳ್ತಾ ಇದ್ರು, ನನಗೆ ತುಂಬಾ ಬೇಸರ ಆಗಿದೆ, ನಾವ್ ಇರೋದು ಸಾಕು ಸಾಯೋದು ಉತ್ತಮ ಅಂತ ಹೇಳ್ತಾ ಇದ್ರು ಆ ಹೆಣ್ಮಗಳು. ಇದು ಯಾವ ತರ ನ್ಯಾಯ ಸಿಗುತ್ತೆ ಪೊಲೀಸ್ನವ್ರಿಗೆ? ಶಂಕರ್ ನಾಯಕ್ ಅವರೇ, ತಾವು ಎಲ್ಲ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀರಿ, ಎಲ್ಲ ಕಡೆ ತಮ್ಮ ಹೆಸರನ್ನ ಒಳ್ಳೆ ತರ ಬಳಸ್ಕೊಂತ ಇಲ್ಲ ಅಂತ ನಮ್ಮ ಉದ್ದೇಶ. ಇವತ್ತು ಬೊಮ್ಮಸಂದ್ರ ನಟರಾಜ್ ಅವರು ಎಲ್ಲಿ ಅನ್ಯಾಯ ನಡೆಯುತ್ತೋ, ಎಲ್ಲಿ ಭ್ರಷ್ಟಾಚಾರ ನಡೆಯುತ್ತೋ ಅಲ್ಲಿ ಧ್ವನಿ ಎತ್ತುವಂತ ಒಬ್ಬ ನಿಜವಾದಂತಹ ಒಬ್ಬ ಹೋರಾಟಗಾರ. ಆ ಹೋರಾಟಗಾರ ಅಂತ ಅಂದಾಗ್ಲೂ ತಾವು ತಳ್ಳೋದು ಯಾವ ನೀತಿಗೆ ಯಾವ ಸರಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ತಾವು ಪೊಲೀಸ್ ಬಟ್ಟೆ ಹಾಕೊಂಡಿದ್ರಿ, ನಮ್ಗೆ ನಿಜವಾಗ್ಲೂ ಗೌರವ. ಪೊಲೀಸ್ ಅಂತಂದ್ರೆ ಪ್ರತಿಯೊಬ್ಬನು ಹೆಮ್ಮೆ ಪಡುವಂತ ವಿಷಯ. ನಮ್ಮ ಕರ್ನಾಟಕದ ಪೊಲೀಸ್ ಅಂತಂದ್ರೆ ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಷಯ. ತಾವು ಯಾಕೆ ಅದಕ್ಕೆ ಕಳಂಕ ತರ್ತಾ ಇದ್ದೀರಿ ಅಂತ ಗೊತ್ತಾಗ್ತಾ ಇಲ್ಲ. ಶಂಕರ್ ನಾಯಕ್ ಅವರು ನಮಗೂ ಪರಿಚಯನೇ, ಆದ್ರೆ ಈ ತರ ನಡ್ಕೋಬಾರ್ದಾಗಿತ್ತು. ತಾವು ಹೋರಾಟಗಾರರನ್ನ ಯಾವ ರೀತಿ ನೀವು ನಡೆಸ್ಕೊಂತ ಇದ್ದೀರಾ, ಈ ಕೇಸ್ನಲ್ಲಿ ಏನಿದೆ, ದಯವಿಟ್ಟು ತಾವು ಈ ಕೇಸನ್ನ ಮುಂದೆ ವಹಿಸ್ತೀರಾ ಇಲ್ಲ ಬೇರೆಯವ್ರಿಗಾರು ವಹಿಸ್ತೀರಾ ಅನ್ನೋದು ನಮ್ಗೆ ಬೇಕಾಗಿದೆ. ಯಾಕಂತಂದ್ರೆ ನಮ್ಗೆ ನಂಬಿಕೆ ಇಲ್ಲ. ಇದು ಇಷ್ಟೆಲ್ಲ ನಡೆದ ಮೇಲೆ ಇಲ್ಲಿ ಏನೋ ಕುತಂತ್ರ ಇದೆ. ಈ ಕುತಂತ್ರಕ್ಕೆ ಹಿಂದೆ ಯಾರಿದ್ದಾರೋ ಮಹಾನುಭಾವರು ನಮ್ಗೆ ಗೊತ್ತಿಲ್ಲ. ರೈಲ್ವೆ ಅಂತೀರಿ, ಯಾರೋ ಗಾಂಜಾ ಹೊಡೆದವರು, ಅವ್ರು ಹೊಡೆದವರು, ಏನೋ ಹಿಡಿತಾ ಇದೀವಿ, ಹತ್ತು ಜನ ಎಂಕ್ವೈರಿ ಮಾಡಿದೀವಿ, ಬಿಟ್ಟಿದೀವಿ ಅಂತಂತೀರಿ. ನಾವ್ ಯಾವ್ದನ್ ಕೇಳೋದು, ಯಾವ್ದನ್ ಬಿಡೋದು? ಆ ಕರ್ಕೊಬಂದು ಯಾರನ್ನ ಬೇರೆ ಕಂಪ್ಲೇಂಟ್ ಬೇರೆ ಮಾಡಿಸಿದಿರಿ.
ಒಬ್ಬ ಬೆಟ್ಸಾಮಿ ಗೌಡ ಒಬ್ಬ ರೈತ ಪರ ಹೋರಾಟಗಾರ. ಆತನ ಹಿಂದೆ ದಿನ ನಿಜವಾಗ್ಲೂ ಆತ ಒಬ್ಬ ಚಿತ್ರಾನ್ನ ತಿನ್ನಕ್ಕೆ ದುಡ್ಡಿರಲ್ಲ, ಜೋಬಲ್ಲಿ ಹತ್ತು ರೂಪಾಯಿನೂ ಇರಲ್ಲ ಆತನಿಗೆ. ಆತನ ಮೇಲೆ ಒಂದು ಕೇಸು. ಯಾವ ಕುತಂತ್ರದಿಂದ ಕೇಸು ಸ್ವಾಮಿ? ಹೋರಾಟಗಾರರ ಮೇಲೆ ಬರೀ ಕೇಸ್ ಹಾಕೋದೇನ ಕೆಲಸ? ಕೇಳಿದ್ರೆ ತಪ್ಪ? ಎಲ್ಲಿದ್ದೀರಿ ತಾವು? ಏನ್ ಮಾಡ್ತಾ ಇದ್ದೀರಿ? ತಮ್ಮದೇ ಜನಾಂಗ ಅಂತ ಕಾಣಿಸ್ತೈತೆ. ಅವರು ಅಕ್ಕಿಪಿಕ್ಕಿ ಜನಾಂಗದವರು, ನಮ್ಗೆ ಗೊತ್ತಿಲ್ಲ. ಶಂಕರ್ ನಾಯಕ್ ಅಂದ್ರೆ ಸಾಹೇಬ್ರು ತಾವು ಅದೇ ಅದೇ ಇದಕ್ಕೆ ಬರ್ತೀರಿ ಅಂತ ಕಾಣಿಸ್ತೈತೆ. ಅಕ್ಕಿಪಿಕ್ಕಿ ಜನಾಂಗ ದಿನನಿತ್ಯ ಕೂಲಿ ಕಾರ್ಮಿಕರವರು. ಈ ಆ, ಏನು ರಿಬ್ಬನ್ನು, ಏರ್ ಪಿನ್ನು ಇವೆಲ್ಲ ಮಾರ್ಕೊಂಡು ಜೀವನ ಮಾಡೋರು. ಅವರು ಓದು ಬರಹ ಇಲ್ಲ. ಅವ್ರನ್ನ ಕರ್ಕೊಂಡೋಗಿ ಕುಂಸ್ಕೊಂಡು ಈ ತರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ. ಯಾವ ಮಟ್ಟಕ್ಕೆ ಸರಿ ಇದೆ? ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ ಸ್ವಾಮಿ. ಇದು ನಿಜವಾಗ್ಲೂ ಈ ಹೋರಾಟ ನಿಲ್ಲಲ್ಲ. ಈ ಕುತಂತ್ರದಲ್ಲಿ ಹಿಂದೆ ಯಾರ್ಯಾರು ಮಹಾನ್ ಭಾವರಿದ್ದಾರೆ, ಒಬ್ಬ ರಾಜಕಾರಣಿ ಆಗ್ಬೋದು, ಇಲ್ಲ ಒಬ್ಬ ದೊಡ್ಡ ಶ್ರೀಮಂತ ಆಗ್ಬೋದು, ಯಾವನೇ ಆಗಿರ್ಬೋದು, ನ್ಯಾಯದ ಮುಂದೆ ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು, ಸಂವಿಧಾನದ ಮುಂದೆ ಯಾರೂ ಇಲ್ಲ, ಕಾನೂನು ಮುಂದೆ ಯಾರೂ ಇಲ್ಲ. ನಿಮಗೆ ಕೋರ್ಟು, ಕಾನೂನು ಏನಾದ್ರು ನಿಮ್ಗೆ ಅರಿವು ಇದ್ರೆ ದಯವಿಟ್ಟು.